ಗುಡ್ ಈವ್ನಿಂಗ್ ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ತುಂಬಾ ತುಂಬಾ ಥ್ಯಾಂಕ್ಸ್ ಏನಂದ್ರೆ ಈ ಪ್ರೆಸ್ ಮೀಟ್ ಫಸ್ಟ್ ಒಂದು ಇಟ್ಸ್ ಗುಡ್ ನ್ಯೂಸ್ ಅಂದ್ರೆ ಒಂದು ಪಾಸಿಟಿವ್ ಆದ ಒಂದು ಪ್ರೆಸ್ ಮೀಟ್ ಇದು ಯಾಕೆ ಮೊದಲೇ ಹೇಳ್ತಾ ಇದೀನಿ ಅಂದ್ರೆ ಸೊ ಇಲ್ಲಿಂದ ನಾನು ನಿಮ್ಗೆ ಏನು ಹೇಳಕ್ ಹೊರಟಿದ್ದೀನಿ ಅಂದ್ರೆ ಒಂದು ಒಳ್ಳೆ ವಿಷಯನ ಹೇಳಕ್ ಕೊಟ್ಟಿರೋದು ಬಟ್ ಅದಿಂದ ನಡೆದಿರೋದು ಒಂದು ಚಿಕ್ಕ ಸ್ಮಾಲ್ ಕನ್ಫ್ಯೂಷನ್ ಒಂದು ಕಾಂಟ್ರವರ್ಸಿ ಇರ್ಬೋದು ಬಟ್ ಆಕ್ಚುಲಿ ಈ ಪ್ರೆಸ್ ಬಂದು ಒಂದು ಒಳ್ಳೆ ವಿಷಯನ ಶೇರ್ ಮಾಡೋಣ ಅನ್ನೋದೇ ನನ್ನ ಉದ್ದೇಶ ನಂಬರ್ ಒನ್ ಓಕೆ ಸೊ ನಿಮ್ ಟ್ಯಾಕ್ ಲೈನ್ ಆದಷ್ಟು ನನ್ನ ಪರ್ಸ್ನಲ್ ರಿಕ್ವೆಸ್ಟ್ ಎಲ್ಲ ನಾನು ತಗೊಂಡಿರ್ತಾರ ಇದೀರಾ ಪಾಸಿಟಿವ್ ಲೈನ್ ಟ್ರೈ ಮಾಡಿ ಓಕೆ ಥ್ಯಾಂಕ್ ಯು ಓಕೆ ಸೊ ಏನ್ ಕಾಂಟೆಕ್ಸ್ಟು ಅಂದ್ರೆ ನಾನು ಒಂದು ವರ್ಷದ ಹಿಂದೆ ಡ್ಯೂಡ್ ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ವಿ ಆ ಸಿನಿಮಾ ಶೂಟಿಂಗ್ ಆಲ್ಮೋಸ್ಟ್ ನಡೆದು ಈ ವರ್ಷ ಸೆಕೆಂಡ್ ಹಾಫ್ ಅಂದರೆ ವರ್ಷ ಎಂಡ್ ಅಲ್ಲಿ ರಿಲೀಸ್ ಮಾಡಬೇಕಂತ ಪ್ಲಾನ್ ಮಾಡ್ತಾ ಇರ್ತಿವಿ ಸೊ ಲಾಸ್ಟ್ ವೀಕ್ ಏನಾಯ್ತು ನಾನು ದುಬಾಯ್ಲಿ ಇದ್ದಾಗ ಮೈತ್ರಿ ಫಿಲ್ಮ್ ಮೇಕರ್ಸ್ ಮೈತ್ರಿ ಫಿಲ್ಮ್ ಮೇಕರ್ಸ್ ಬಂದು ಪುಷ್ಪ ರಂಗಸ್ಥಲಂ ಸುಮಾರು ತುಂಬ ದೊಡ್ಡ ಫಿಲ್ಮ್ ಬ್ಯಾನರ್ಸ್ ಅವರು ಅವರು ಡ್ಯೂಡ್ ಅಂತ ಅದೇ ಸಿನಿಮಾನ ಅನೌನ್ಸ್ ಮಾಡಿಬಿಟ್ರು ಓಕೆ ಸೊ ಏನಾಯ್ತು ಒಂದು ಒಂದು ಚಿಕ್ಕ ಕನ್ಫ್ಯೂಷನ್ ಏನಾಗುತ್ತೆ ಈಗ ಒಂದು ಪ್ಯಾನ್ ಇಂಡಿಯಾ ಸಿನಿಮಾಗು ಲೋಕಲ್ ಸಿನ್ಮಾ ಈಗ ಮೊದಲನೇ ಸಲ ಅಲ್ಲ ನನಗೆ ಒಂದು ನಾಲ್ಕು ವರ್ಷದಿಂದ ರಿವೈಂಡ್ ಅಂತ ನಾನೊಂದು ಸಿನಿಮಾ ಅನೌನ್ಸ್ ಮಾಡಿದ್ದೆ ಅವಾಗ ಸಿಲಂಬ್ರಸನ್ ಸಿಂಗು ಅವರು ಒಂದು ದೊಡ್ಡ ಹೀರೋ ಮೂಲಕ ಇಲ್ಲೇ ರಿವೈಂಡ್ ಅಂತ ಅವ್ರ ಸಿನ್ಮಾ ನ ಕನ್ನಡದಲ್ಲಿ ಅನೌನ್ಸ್ ಮಾಡಿಬಿಟ್ರು ತಮಿಳ್ ಸಿನ್ಮಾನ ಏ ಸೊ ನನಗೆ ಪರಿಚಯ ಇರೋದ್ರಿಂದ ನಾನು ಫೋನ್ ಮಾಡಿ ಸಿಂಗು ಹತ್ರ ಮಾತಾಡಿ ಪ್ರೊಡ್ಯೂಸರ್ ಹತ್ರ ಮಾತಾಡಿ ಇಮಿಡಿಯೇಟಾಗಿ ನಾನು ಸಾಲ್ವ್ ಮಾಡಿದೆ ಅವ್ರು ಇಮಿಡಿಯೇಟಾಗಿ ಅದನ್ನ ಮಾನಾಡು ಅಂತ ರಿವರ್ಸ್ ತಗೊಂಡು ದೇ ದೇ ರಿಲೀಸ್ ಡೆಡ್ ಈ ಸಲ ಏನಾಯ್ತು ಅವರು ಆಲ್ರೆಡಿ ಪೋಸ್ಟರ್ಸ್ ಎಲ್ಲ ಅನೌನ್ಸ್ ಮಾಡ್ಬಿಟ್ಟಿದ್ರು ಡ್ಯೂಡ್ ಅಂತ ಪ್ರದೀಪ್ ರಂಗನಾಥನ್ ಹೀರೋ ಸೊ ನಾನು ಏನ್ ಮಾಡಿದೆ ಮೈತ್ರಿ ಫಿಲ್ಮ್ ಮೇಕರ್ಸ್ ಅವ್ರ ಜೊತೆ ಮಾತಾಡಿದೆ ಫಸ್ಟ್ ಏನು ಹೇಳ್ಬೇಕು ಅಂದ್ರೆ ಐ ವಾಂಟ್ ಥ್ಯಾಂಕ್ ಮೈತ್ರಿ ಫಿಲ್ಮ್ ಮೇಕರ್ಸ್ ಯಾಕೆಂದ್ರೆ ದೇ ವರ್ ವೆರಿ ಗುಡ್ ದೇ ವೆರಿ ಪ್ರೊಫೆಷನಲ್ ಅವ್ರ ಕಡೆಯಿಂದ ಒಂದು ಚಿಕ್ಕ ಏನಾಗಿದ್ದು ಒಂದು ಮಿಸ್ಟೇಕ್ನ ಇದು ಅಕ್ನಾಲೇಜ್ ಡೆಡ್ ನಂಬರ್ ಒನ್ ಎಸ್ಪೆಷಲಿ ಇನ್ ಅನಿಲ್ ಅಂತ ಮತ್ತೆ ಚೆರಿ ಅಂತ ಸೀವ್ ಆಫ್ ಮೈತ್ರಿ ಫಿಲ್ಮ್ ಮೇಕರ್ಸ್ ಐ ವಾಂಟ್ ಅಥ್ಯಾಂಕ್ ದೇ ದೇವರ್ ವೆರಿ ಏನಂತಾರೆ ರೆಸ್ಪಾಂಡ್ ಸಿಪ್ ಪ್ರತಿ ಸಲ ಫೋನ್ ಮಾಡಿದಾಗ ಈ ಥರ ಒಂದು ಸರ್ ಕನ್ನಡದಲ್ಲಿ ಡ್ಯೂಡ್ ಅಂತ ನನ್ನ ಆಲ್ರೆಡಿ ಸಿನಿಮಾ ಬರ್ತಾ ಇದೆ ಅಂದಾಗ ದಿ ಸೈಡ್ ಸಾರಿ ಎನ್ ದಿ ಅಕ್ನಾಲೇಜ್ ಇಟ್ ನಂಬರ್ ಒನ್ ನಂಬರ್ ಟು ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ ಈ ಸಿನಿಮಾ ಚೇಂಬರಲ್ಲಿ ನಾನು ಹೋಗಿ ಒಂದು ರಿಕ್ವೆಸ್ಟ್ ಕೊಟ್ಟೆ ಸರ್ ಮೂಲಕ ಇವರು ಗುರುಪ್ರಸಾದ್ ಸರ್ ಚೇಂಬರ್ ಟೈಟಲ್ ಇವ್ರದೇ ಇನ್ಚಾರ್ಜ್ ಬೇಸಿಕಲಿ ಸೊ ಇವ್ರ ಮೂಲಕ ನಾನೊಂದು ರಿಕ್ವೆಸ್ಟ್ ಕಳಿಸ್ದೆ ಈ ಥರ ಈ ಥರ ಅಂತ ಅಂದಾಗ ಚೇಂಬರ್ ತುಂಬಾ ಸಪೋರ್ಟ್ ಮಾಡಿದ್ರು ನಂಬರ್ ಒನ್ ನಂಬರ್ ಟು ನಾನು ಈ ಮೂಲಕ ರಾಘಣ್ಣಗೆ ದೊಡ್ಡ ಮನೆಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ಅವರು ಅವ್ರ ಕಡೆಯಿಂದನೂ ಚೇಂಬರ್ಗೆ ಒಂದು ಮೆಸೇಜ್ ಹೋಯಿತು ಏನೋಯ್ತು ಅಂದರೆ ಫಸ್ಟ್ ಏನೋಯ್ತು ಆಯ್ತು ಅಂದರೆ ನಮ್ ಸಿನಿಮಾ ಅಂತ ಸೊ ಈ ಪ್ರಾಬ್ಲಮ್ ಸಾಲ್ವ್ ಆದಾಗ ಸಾಲ್ವ್ ಅಂದರೆ ಏನಾಯ್ತು ಅಂದರೆ ಈ ಟೈಟಲ್ ನನ್ನದೇ ಕನ್ನಡದಲ್ಲಿ ನನ್ನ ಬ್ಯಾನರ್ದು ನಂದು ಅಂತ ಕ್ಲಾರಿಟಿ ಸಿಕ್ಕಿದಾಗ ಚೇಂಬರ್ ಹೆಡ್ ರಾಘಣ್ಣಗೆ ಫೋನ್ ಮಾಡಿ ಸರ್ ಈ ಥರ ಆಯಿತು ನೀವು ಹೇಳ್ದಂಗೆ ನಾವು ಇದು ಮಾಡಿದ್ವಿ ಅಂದಾಗ ರಾಘಣ್ಣ ಒಂದು ಮಾತು ಹೇಳ್ತಾರೆ ಇಲ್ಲ ಇಲ್ಲ ಇದು ನನ್ನ ಸಿನಿಮಾ ಅಂತ ನೀವು ಮಾಡೋದಲ್ಲ ಸಪೋರ್ಟು ಪ್ರತಿಯೊಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಬೇಕು ಅಂತ ಸಿ ಅದು ದೊಡ್ಡ ಮನೆ ಒಂದು ತುಂಬಾ ದೊಡ್ಡ ವಿಷಯ ಯಾಕೆಂದ್ರೆ ಇವತ್ತಿನ ದಿನ ಪ್ರತಿ ಫಿಲ್ಮ್ ಮೇಕರ್ನ ಕೇಳಿ ಒಂದಲ್ಲ ಒಂದು ಪ್ರಾಬ್ಲಮ್ಗಳು ಹೇಳ್ತಾನೆ ಇರ್ತಾರೆ ಅವ್ರು ಸಪೋರ್ಟ್ ಮಾಡಲ್ಲ ಇವ್ರು ಸಪೋರ್ಟ್ ಮಾಡಲ್ಲ ಅಂತ ನಾನು ಇಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಈ ಪಾಸಿಟಿವ್ ಆದ ಒಂದು ವಿಷಯ ಇದು ಸೊ ಒಂದು ಚೇಂಬರ್ ಸ್ಟುಡ್ ಬೈ ದೊಡ್ಡ ಮನೆ ಸ್ಟುಡ್ ಬೈ ರಾಘಣ್ಣ ಐ ಎಂ ವೆರಿ ಕ್ಲಿಯರ್ ಮೆಸೇಜ್ ಇದು ಈ ಸಿನಿಮಾದಲ್ಲಿ ರಾಘಣ್ಣ ಇದ್ರು ಕೂಡ ಅವ್ರ ಮೆಸೇಜ್ ಬಂದು ಎವ್ರಿ ಕನ್ನಡ ಫಿಲ್ಮ್ ಇದು ನಮಗೆ ಕನ್ನಡಿಗರಾಗಿ ನಮ್ಗೆ ಸಿಕ್ಕಂಥ ಒಂದು ದೊಡ್ಡ ಸಕ್ಸಸ್ ಅಂತ ಹೇಳ್ತೀನಿ ಒಂದು ಎರಡು ಎರಡು ವಿಷಯದಲ್ಲಿ ಏಕೆ ಅಂದ್ರೆ ಒಂದು ಡ್ಯೂಡ್ ಅನ್ನೋದು ತುಂಬಾ ಒಳ್ಳೆ ಟೈಟಲ್ ಅಂತ ತಮಿಳ್ನಾಡು ಮೀಡಿಯಾ ಎಲ್ಲ ತುಂಬಾ ಹೋಗಲಿದೆ ಅವ್ರು ಯಾವಾಗ ಎಸ್ಪೆಷಲಿ ಒಂದು ಮೀಡಿಯಾ ಶೇರ್ ಮಾಡ್ತೀನಿ ತುಂಬ ಪಾಪ್ಯುಲರ್ ಡ್ಯೂಡ್ ಅನ್ನೋದು ತುಂಬಾ ಒಳ್ಳೆ ಟೈಟಲ್ ಅಂತ ಹೊಗಳಬೇಕಾದಾಗ ಅವ್ರಿಗೆ ಗೊತ್ತಾಗಿದೆ ಕನ್ನಡದಲ್ಲಿ ಒಂದು ವರ್ಷದಿಂದನೇ ಯಾರೋ ಒಬ್ರು ಡ್ಯೂಡ್ ಅನ್ನೋ ಟೈಟ್ಲ್ ಇಟ್ಟ ಅಂದಾಗ ಅದೇ ಮೀಡಿಯಾ ಅವ್ರು ಹೇಳಿದ್ದಾರೆ ಕ್ರಿಯೇಟಿವ್ ವಿಷಯದಲ್ಲಿ ಕನ್ನಡ ಇಂಡಸ್ಟ್ರಿ ತುಂಬ ಮುಂದೆ ಇದೆ ಅಂತ ಅಂದರೆ ಇಲ್ಲಿ ಎರಡು ರೀತಿ ಸಕ್ಸಸ್ ನಮ್ಗೆ ಅಷ್ಟು ಪಾಪ್ಯುಲಾರಿಟಿ ಇಲ್ದಿರ ಇದ್ರೂ ಕೂಡ ಈಗ ಈಗ ಸಿಕ್ತ ರೆಕಗ್ನಿಷನ್ ವಿ ಆರ್ ಆಲ್ ವೆರಿ ಆಹೆಡ್ ಇನ್ ಅ ಮಾರ್ಕೆಟ್ ಅಂದರೆ ಕ್ರಿಯೇಟಿವ್ ಪಾಯಿಂಟ್ ಆಫ್ ವ್ಯೂನು ಒಂದು ಒಳ್ಳೆ ಟೈಟ್ಲ್ ಇಟ್ಟಿದ್ದೀವಿ ಅಂತ ಒಂದು ಎರಡನೇದು ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದ್ರು ಕೂಡ ಕನ್ನಡದಲ್ಲಿ ಕನ್ನಡ ಇಂಪಾರ್ಟೆಂಟ್ ಅನ್ನೋದು ಈ ಇವತ್ತಿನ ದಿನ ಪ್ರೂವ್ ಆಗಿದೆ ನಂಬರ್ ಒನ್ ಓಕೆ ನಂಬರ್ ಟು ಈ ಟೈಟಲ್ ಎಂಡ್ ಆಫ್ ದ ಡೇ ಏನು ಕನ್ಕ್ಲೂಷನ್ ಅಂದರೆ ಡ್ಯೂಡ್ ನಮ್ಮದೇ ಕನ್ನಡದಲ್ಲಿ ನಾವೇನು ಬರೋದು ನಾನು ತಮಿಳಲ್ಲಿ ಏನು ಪ್ಲಾನ್ ಮಾಡಿರಲಿಲ್ಲ ಕನ್ನಡ ಮತ್ತು ತೆಲುಗು ನಾನು ಮತ್ತೆ ಮೈತ್ರಿ ಫಿಲ್ಮ್ ಮೇಕರ್ಸ್ ಮಾತಾಡ್ತಾ ಇದ್ದೀನಿ ಇನ್ನು ಒನ್ ಮಂತಲ್ಲಿ ಅಂದರೆ ಅವ್ರಿನ್ ಅಕ್ಟೋಬರ್ ರಿಲೀಸ್ ಪ್ಲಾನು ನಾನು ನವಂಬರ್ ಡಿಸೆಂಬರ್ ಅಂತ ಅಂದ್ಕೊಂಡಿದ್ದೀನಿ ಸೊ ಹೇಗೆ ಇದನ್ನ ಹ್ಯಾಂಡಲ್ ಮಾಡೋದು ಅನ್ನೋದು ನಾನು ಒಂದು ಐಡಿಯಾ ಕೊಟ್ಟಿದ್ದೀನಿ ಅವರು ನನ್ನ ಹತ್ರ ಒಂದು ಸಜೆಷನ್ ಕೇಳಿದ್ದಾರೆ ಸೊ ಆದಷ್ಟು ಬೇಗ ನಾನು ಏನು ಕನ್ಕ್ಲೂಷನ್ ಅನ್ನೋದನ್ನ ನಾನು ಆದಷ್ಟು ಬೇಗ ರಿಲೀಸ್ ಮಾಡ್ತೀನಿ ಪ್ರಶ್ನೆ ಬಟ್ ಇಲ್ಲಿ ನಾನು ಏನ್ ಹೇಳಕ್ ಬಂದೆ ಅಂದ್ರೆ ಒಂದು ನಾವು ಅಷ್ಟೇ ಯಾವುದೇ ಒಂದು ಆಸೆ ಅಂದ್ರೆ ಮಧ್ಯದಲ್ಲಿ ಸುಮಾರು ಜನ ನೋಡಿ ಸರ್ ಫೈನಾನ್ಷಿಯಲ್ ಬೆನಿಫಿಟ್ಸ್ ಏನೋ ಒಂದು ಸಾಲ್ವ್ ಮಾಡ್ತೀವಿ ಅಂದಾಗ ಐ ಸ್ಟುಡ್ ಇದು ನನ್ನ ಹೋರಾಟ ಅಲ್ಲ ಕನ್ನಡ ಸಿನಿಮಾ ಹೋರಾಟ ಏನಾಗುತ್ತೆ ಇವತ್ತಿನ ದಿನ ಪೋಸ್ಟ್ ರಿಲೀಸ್ ಅಂದ್ರೆ ಪೋಸ್ಟ್ ಪ್ರೊಡಕ್ಷನ್ ಆದ್ಮೇಲೆ ರಿಲೀಸ್ಗೆ ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾರೆ ಥಿಯೇಟರ್ನ ನಮ್ಗೆ ಸಿಗಲ್ಲ ಅದು ಸಿಗಲ್ಲ ಅದು ಸತ್ಯ ಕೂಡ ಅಂದ್ರೆ ದೊಡ್ಡ ದೊಡ್ಡವರು ಔಟ್ ಆಫ್ ಕರ್ನಾಟಕ ಕಂಟ್ರೋಲ್ ಮಾಡ್ತಾ ಇದಾರೆ ಇಲ್ಲಿ ನಾವೇನಾದ್ರೂ ಸೋತಿದ್ರೆ ಈವನ್ ಯಾವ ಟೈಟಲ್ ಇಡ್ಬೇಕು ಅನ್ನೋದು ಕೂಡ ಬೇರೆಯವರು ಡಿಸೈಡ್ ಸೊ ಯಾಕೆ ಈ ಪ್ರೆಸ್ಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ ಯಾಕೆ ಈ ಸಕ್ಸಸ್ ಚಿಕ್ಕ ಸಕ್ಸಸ್ ಅಲ್ಲ ದೊಡ್ಡ ಸಕ್ಸಸ್ ಯಾಕೆ ನಾನು ನಿಜವಾಗಿ ಶೇರ್ ಮಾಡಬೇಕು ಅಂತ ಯಾಕೆ ನಾನು ಡಿಸೈಡ್ ಮಾಡಿದೆ ಅಂದ್ರೆ ಇದು ಕನ್ನಡ ಕನ್ನಡ ಸಿನಿಮಾಗೆ ಸಿಕ್ಕಿದಂತ ಒಂದು ಸಕ್ಸಸ್ ಓಕೆ ಇದು ನನ್ನ ಸಕ್ಸಸ್ ಅಲ್ಲ ಇದು ಚೇಂಬರ್ ಕನ್ನಡ ಇಂಡಸ್ಟ್ರಿಗೆ ಯಾವತ್ತಿದ್ರೂ ಸಪೋರ್ಟ್ ಮಾಡ್ತೀವಿ ಅನ್ನೋ ಸೆಟ್ ಮಾಡಿರೋ ಒಂದು ಎಕ್ಸಾಂಪಲ್ ಆಮೇಲೆ ಇಲ್ಲಿರೋ ಇಲ್ಲಿರೋ ಎಸ್ಪೆಷಲಿ ಸುರೇಶ್ ಸರ್ ಮತ್ತೆ ಗುರು ಸರ್ ದ ಸ್ಟುಡ್ ಬೈ ಅಂದ್ರೆ ಚೇಂಬರ್ ಅವರು ಏನು ಮಾಡಲ್ಲ ಚೇಂಬರ್ ಅವ್ರು ಏನು ಮಾಡಲ್ಲ ಅನ್ನೋದಲ್ಲ ಸ್ಟುಡ್ ವೆನ್ ದೇರ್ ಇಸ್ ಅ ಪ್ರಾಬ್ಲಮ್ ವೆನ್ ಯು ರೈಟ್ ವೆಲ್ ಅಪ್ರೋಚ್ ಮಾಡಿದಾಗ ಕನ್ನಡ ಸಿಂಹಕ್ಕೆ ಸಪೋರ್ಟ್ ಮಾಡ್ತಾರೆ ಒಂದು ಗುಡ್ ಎಕ್ಸಾಂಪಲ್ ಹಾಗೂ ಏನು ಇಂಪಾರ್ಟೆಂಟ್ ಏನು ಅಂದ್ರೆ ನಾವು ಇವತ್ತಿನ ದಿನ ಎಲ್ಲ ಕಡೆ ಬರೇ ನಂಗೆ ಆ ಇಶ್ಯೂಸ್ ಇದೆ ಈ ಇಶ್ಯೂಸ್ ಇದೆ ಅಂತ ಮಾತಾಡ್ಬೇಕಾದಾಗ ಈಗ ನಮ್ಮ ಚೇಂಜಸ್ ನೋಡ್ತಾ ಇದ್ದೀನಿ ಅಂದ್ರೆ ವೇರ್ ಆಲ್ ಫೈಟಿಂಗ್ ಮನೆ ಕೂಡ ಶಿವಣ್ಣನ ಮನೆಯಲ್ಲಿ ಎಲ್ಲರೂ ಕರೆದು ಹೇಗೆ ಒಂದು ಇಂಡಸ್ಟ್ರಿನ ಫೇಸ್ ಮಾಡಬೇಕು ಅಂತ ಇಶ್ಯೂಸ್ನ ಅಡ್ರೆಸ್ ಮಾಡ್ತಾ ಇದ್ದಾರೆ ಅದೇ ಥರ ರಾಗಣ್ಣ ಕೂಡ ಚೇಂಬರ್ಗೆ ಒಂದು ಒಳ್ಳೆ ಮೆಸೇಜ್ ಕಳಿಸಿದ್ದಾರೆ ಇವತ್ತಿನ ದಿನ ನಾವಿರೋ ಪರಿಸ್ಥಿತಿಯಲ್ಲಿ ಕನ್ನಡ ಸಿನಿಮಾನ ಕನ್ನಡ ಸಿನಿಮಾಗೆ ನಾವು ಆದ್ಯತೆ ಕೊಡಬೇಕು ಅಂತ ಸೊ ಅದರಿಂದ ನಮಗೊಂದು ಒಳ್ಳೆ ಸಕ್ಸಸ್ ಸಿಕ್ಕಿದೆ ಸೊ ಇದು ಮಾತು ಹೇಳ್ತಾ ನಾನು ಪ್ರತಿಯೊಬ್ಬರು ಥ್ಯಾಂಕ್ಸ್ ಹೇಳ್ತೀನಿ ಇಲ್ಲಿ ಬಂದಿರೋದು ಇದು ಖಂಡಿತವಾಗ್ಲೂ ಒಂದು ನಿಮ್ಮ ಕಡೆಯಿಂದಲೂ ಒಂದು ನ್ಯೂಸ್ ಸ್ಪ್ರೆಡ್ ಆಗಬೇಕು ಯಾಕೆಂದ್ರೆ ಇದು ನಮ್ಮ ಸಕ್ಸಸ್ ಅಲ್ಲ ನಿಮ್ಮ ಸಕ್ಸಸ್ ಕೂಡ ಫ್ರಮ್ ದ ಕ್ರಿಯೇಟಿವ್ ಪಾಯಿಂಟ್ ಆಫ್ ವ್ಯೂ ಆಲ್ಸೋ ಫ್ರಮ್ ದ ಪವರ್ ಪಾಯಿಂಟ್ ಆಫ್ ವ್ಯೂ ಆಲ್ಸೋ ಓಕೆ ಇಲ್ಲಿ ಬಂದವರಿಗೆ ಎಲ್ಲಾದ್ರೂ ಥ್ಯಾಂಕ್ಸ್ ಹೇಳ್ತಾ ನನ್ನ ಗುರು ಸರ್ಗೆ ಒಂದ್ ಎರಡು ಎರಡು ಮಾತಾಡೋದು ಕೇಳ್ಕೊಂಡು ದೆನ್ ಮೇಲೆ ಎಲ್ರಿಗೂ ನಮಸ್ಕಾರ ಇದು ಅನಿರೀಕ್ಷಿತ ನಾನು ಬಂದಿರ ಕುತ್ಕೊಂಡಿರೋದು ಒಂದೇನಾಯಿತು ಅಂತಂದ್ರೆ ತೇಜ್ ಅವರು ದುಬೈಯಲ್ಲಿ ಇದ್ದರು ಅವ್ರು ನನಗೆ ಫೋನ್ ಮಾಡ್ತಾರೆ ಸರ್ ನನ್ನ ಟೈಟ್ಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅದಕ್ಕೆ ಅದಕ್ಕಾಗಿ ತಲೆ ಕೇಳಿಸಿಕೊಡ್ತೀರ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಡೇ ಬೆಳಗ್ಗೆಯೇ ಹೋಗಿ ಅಲ್ಲೆಲ್ಲ ನೋಡಿದಾಗೆಲ್ಲ ಸಣ್ಣ ಒಂದು ಕನ್ಫ್ಯೂಷನ್ ಆಗಿತ್ತು ಸೊ ಅದು ಕೂಡ ಹೇಳ್ತೀರ ಅದು ಸರಗೆ ಬಂದೇವರು ಮತ್ತೆ ನರ್ಸಿಂಗ್ ಅವರು ಅದಕ್ಕೆ ಸಾಥ್ ಕೊಟ್ರು ನನಗೆ ಸೊ ಏನಿಲ್ಲ ಅದು ಅದೆಲ್ಲ ಆಯ್ತು ಅವರು ದೊಡ್ಡ ಕಂಪ್ನಿಯವರು ಅವರೆಲ್ಲ ಅದು ಮಾಡ್ಕೊಂಡ್ಬಿಟ್ಟಿದ್ರು ದೊಡ್ಡ ಇಶ್ಯೂನೇ ಆಯಿತು ಅವ್ರ ಅನೌನ್ಸ್ಮೆಂಟು ಇವ್ರದ್ದು ಅನೌನ್ಸ್ಮೆಂಟು ಟ್ಯೂಡ್ ಬಸಸ್ ಟ್ಯೂಡ್ ಡ್ಯೂಡ್ ಅಂತ ಬರ್ತಾ ಇತ್ತು ಎಲ್ಲ ಇದ್ರಲ್ಲೂ ನಾನು ನೋಡಿದೆ ಅದನ್ನು ಸೊ ನಾನು ಒಂದೇ ಮತ್ತೆ ಪಾಪ ಅಲ್ಲೆಲ್ಲೋ ಕೆಲಸದಲ್ಲಿ ದುಬೈಲಿ ನಿಂತ್ಕೊಂಡು ಸಹ ಗಳಿಗೆಗಳಿಗೆ ಫೋನ್ ಮಾಡ್ತಾ ಮಾಡ್ತಾಯಿದ್ರು ನೀವೇನೋ ತಲೆ ಕೆಡಿಸ್ಕೊಬಿಡಿ ನೀವು ದುಡ್ಡು ನಿಮ್ದೇ ಆಗಿರುತ್ತೆ ನೀವು ಕೆಲಸ ಸರ್ ಆಗೋಗಿ ಮುಸ್ಕೊ ಬನ್ನಿ ಅಂತ ಹೇಳಿದ್ದೆ ಇಲ್ಲಿ ಪಾಪ ಮಿಸೆಸು ನನಗೆ ಫಾಲೋಅಪ್ ಮಾಡ್ತಾ ಮಾಡ್ತಾಯಿದ್ರು ಸರ್ ಏನೇ ಸರ್ ಅಂತ ಹೇಳ್ಬಿಟ್ಟು ಬಟ್ ದೊಡ್ಡ ಸಮಸ್ಯೆ ಅಲ್ಲ ಅದು ಒಂದು ಚೇಂಬರ್ ಮುಂದೆ ಬಂದು ಕನ್ನಡಕ್ಕೆ ಮುಂಜಾನೆ ಫಸ್ಟ್ ಆದೈತೆ ಅಂತ ಹೇಳ್ಬಿಟ್ಟು ಅವರು ಮುಂದೆ ನಿಂತ್ಕೊಂಡ್ರು ಜೊತೆಗೆ ಅವರು ಫೋನ್ ಮಾಡಿ ಅವ್ರನ್ನ ವಿಷಯ ಹೇಳಿದ್ದಾರೆ ಅನ್ನೋ ನಿನ್ನೆ ಒಂದು ಹತ್ತೊಂಬತ್ತು ತಾರೀಕು ಈಸಿಯೂ ಇತ್ತು ಸೊ ಕನ್ಫ್ಯೂಷನ್ ಕನ್ಫ್ಯೂಷನ್ಗಳಾಗ್ದಿರ ಇಲ್ಲಿ ಮೆಂಬರ್ ಆದಾಗ ಸಾವಿರಾರು ರೂಪಾಯಿ ಕೊಟ್ಟು ಮೆಂಬರ್ಗಳಾದ ಅವ್ರು ಹಿತ ಕಾಪಾಡಬೇಕು ಅಂತ ಹೇಳಿದೆ ಮುಂದಿನ ದಿನಗಳ ಅದಾಗುತ್ತೆ ಏನೂ ತೊಂದರೆ ಆಗೋದಿಲ್ಲ ನೀನು ಚೇಂಬರ್ ಬಗ್ಗೆ ಹೇಳ್ತಾ ಇದ್ದಾರೆ ಎಲ್ಲ ಒಳ್ಳೆ ಕೆಲಸ ಆಗ್ತಾ ಇದೆ ಅಂತ ಜೊತೆಗೆ ಇಷ್ಟು ದಿನ ಒಂದು ಚೇಂಬರ್ದಂದು ಹೇಳಬೇಕು ಅಂತಂದರೆ ನಮ್ಮ ಚೇಂಬರ್ ಇ ಸಿ ಮೆಂಬರ್ ಆಗಿ ಇ ಎಫ್ ಒ ಮತ್ತು ಕ್ಯೂಬನ್ನ ಇಲ್ಲಿ ಅಂತ ಕರ್ಸ್ಕೋಬೇಕಂತ ಹೇಳ್ತಾಯಿದ್ರು ಅವರು ಪ್ರತಿ ಮೀಟಿಂಗ್ನಲ್ಲೂ ಬಾಂಬೆಗೆ ತಿಳಿಸ್ತೀವಿ ಹೆಡ್ ಆಫೀಸ್ ಬರೋರು ಕೂತ್ಕೊಂಡು ಹೋಗೋರು ಇವಾಗ ಒಳ್ಳೆಯ ಇದಾಗಿದೆ ಕ್ಯೂಬ್ನ ಇಲ್ಲೇ ಬಂದು ಎಲ್ಲ ಕೆಲಸಗಳು ಮಾಡ್ತಾ ಇದಾರೆ ನಮ್ಮ ನಿರ್ಮಾಪಕ ಹೋಗಿ ಚೆನ್ನೆಯಲ್ಲಿ ಕೂತ್ಕೊಂಡು ಕ್ಯೂ ಮಾಡ್ಕೊಂಡು ಅವರಲ್ಲಿ ಕರೆದಾಗಿ ಹೋಗಿ ಸ್ಕ್ರೀನಿಂಗ್ ನೋಡಿ ಅವೆಲ್ಲ ಮಾಡ್ಕೊಂಡ್ ಬರೋದಕ್ಕೆ ಸುಮಾರು ದುಡ್ಡು ಖರ್ಚಾಗ್ತಾ ಇತ್ತು ಸಮಯ ವ್ಯರ್ಥ ಆಗ್ತಾ ಇತ್ತು ಇವಾಗ ಅದೊಂದು ಚೇಂಬರ್ ಕಡೆ ಇದೆ ಎಷ್ಟು ದಿನದ ಸಾಹಸದಲ್ಲಿ ಇವಾಗ ಅದೊಂದು ಸಕ್ಸಸ್ ಆಗಿದೆ ಇನ್ನೊಂದು ಇನ್ನೂರು ರೂಪಾಯಿ ಟಿಕೆಟ್ ಸದ್ಯದಲ್ಲಿ ಆಗುತ್ತೆ ಸಿ ಎಂ ಅವ್ರು ಮನ್ಸು ಮಾಡಿದ್ದಾರೆ ಅದನ್ನ ಚೇಂಬರ್ ಕಡೆ ಆ ಥರ ಆಗ್ತಾ ಇದೆ ಕನ್ನಡಕ್ಕೆ ಅವಾಗಲೂ ಚೇಂಬರ್ ನಿಂತ್ಕೊಡುತ್ತೆ ಜೊತೆಗೆ ಇನ್ನೊಂದು ಈ ಸಿನಿಮಾ ಯಾಕೆ ನನಗೆ ಅಷ್ಟೊಂದು ತೇಜರ್ ಬಗ್ಗೆ ನನಗೆ ಅಷ್ಟೊಂದು ಒಲವು ಬಂತು ಅಂತಂದರೆ ಅವರೊಂದು ಲೈನ್ ಹೇಳಿದ್ರು ಸಿನಿಮಾದೊಂದು ಏನು ಹೇಳೋದು ತುಂಬ ಖುಷಿಪಟ್ಟೆ ನಾನು ಸ್ಪೋರ್ಟ್ಸ್ ಯಾವತ್ತೂ ಸಿನಿಮಾಗಳಲ್ಲಿ ಎಲ್ಲರೂ ಸಹ ಸೋತಿದ್ದಿಲ್ಲ ಸ್ಪೋರ್ಟ್ಸಿಂದ ಹಿಟ್ಕೊಂಡು ಸ್ಪೋರ್ಟ್ಸ್ ಗೊತ್ತಿಲ್ಲದಿರೋ ಅಂತ ಬಂದು ಯಾರು ಹೆಣ್ಮಕ್ಳ ಹತ್ರ ಮಾಡಿಸುವಂಥ ಒಂದು ಕಥೆ ಅದು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಸೊ ಆದರೆ ನಾನು ಒಂದು ಆ್ಯಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಮುಂದಿನ ಇದ್ದರೆ ಫಿನಿಶಿಂಗ್ ಶೆಡ್ಯೂಲ್ ಇರಬೇಕು ಇನ್ನೊಂದು ಒಂದು ಶೆಡ್ಯೂಲ್ ಶೆಡ್ಯೂಲ್ ಇರಬೇಕು ಫಿನಿಶಿಂಗು ತುಂಬ ಡಿಸೈನ್ ನೋಡಿದ್ದೀನಿ ನೋಡಬೇಕು ಅನಿಸುತ್ತೆ ಅಷ್ಟು ಚೆನ್ನಾಗಿ ಡಿಸೈನ್ಗಳು ಬರ್ತಾ ಇದೆ ಮನೇನೂ ಡಿಸೈನ್ ಹಾಕಿದ್ರು ಸೊ ತುಂಬ ದೊಡ್ಡ ಕನ್ಸ್ ಕಟ್ಟಿದ್ದಾರೆ ಇದು ಚಿತ್ರ ಎಲ್ಲ ಅವ್ರ ಕನಸಿನ ಥರ ಬಂತು ಅಂದರೆ ವರ್ಷದ ಚಿತ್ರ ಆಗುತ್ತೆ ಅಂತ ನಾನು ಇವಾಗ ಹೆಮ್ಮೆ ಅಂತ ಹೇಳ್ಬೋದು ಅದನ್ನು ಸೊ ಯಾವತ್ತಿದ್ರೂ ತೇಜವರೇ ಚೇಂಬರು ಕನ್ನಡ ಇಂಡಸ್ಟ್ರಿ ಹಿಂದೆ ಇದ್ದೇ ಇರುತ್ತೆ ಅದು ಏನೇ ಸಮಸ್ಯೆಗಳು ಬಂದು ಕೂತ್ಕೊಂಡು ಮಾತಾಡಿದ್ರೆ ಬಗೆಯ ಇರುತ್ತೆ ಎಲ್ಲೋ ಮಾತಾಡ್ಕೊಂಡು ಎಲ್ಲೋ ಹೋಗ್ತಾ ಇದ್ದಾರೆ ಏನೋ ಆಗದೆ ಇರೋದ್ದು ಸೊ ಇವತ್ತು ಅವ್ರಿಗೊಂದು ಆ ಒಂದು ಹ್ಯಾಜಿಕೆ ಇತ್ತು ಸರ್ ಇದನ್ನು ನಾನು ಹಂಚ್ಕೋಬೇಕಾಗಿತ್ತು ಹೊರಗಡೆ ನನ್ನ ಡ್ಯೂಟ್ ಸಿನಿಮಾ ನನ್ನ ಕೈ ನನ್ನ ಕೈಲಿದೆ ಅಂತ ಹೇಳ್ಬಿಟ್ಟು ಅಂತ ಅದಕ್ಕೋಸ್ಕರ ಕರ್ಸ್ಕೊಂಡಿದ್ದಾರೆ ಖುಷಿಪಟ್ಟು ಕರ್ಸ್ಕೊಂಡಿದ್ದಾರೆ ನಿಮ್ಮ ಸಹಕಾರ ಯಾವತ್ತೂ ಇಲ್ಲಿ ಒಳ್ಳೆ ಚಿತ್ರಣ ಮಾಡ್ತಾ ಇದ್ದಾರೆ ನಮಸ್ಕಾರ